Friends, welcome to Hruthvi Kannada volgs. ನಾನು ಶೋಭಾ. ನಾನು ನಿನ್ನೆ ಮ್ಯೂಸಿಕ್ ಡೇ ಸೆಲೆಬ್ರೇಷನ್ಗಾಗಿ ಒಣಕೊಬ್ಬರಿ ಬರ್ಫಿ ಮಾಡಿದ್ದೆ. ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವಾಗ ಬರ್ಫಿ ಹೇಗೆ ಮಾಡಿದೆ ಅನ್ನೋದನ್ನು ನೋಡೋಣ. ಬರ್ಫಿ ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ನೋಡೋಣ. ಒಣಕೊಬ್ಬರಿ ತುರಿ, ಏಲಕ್ಕಿ ಪುಡಿ, ಸಕ್ಕರೆ ಒಂದು ಬೌಲು, ತುಪ್ಪ. ಮತ್ತು ಈ ಬೌಲಲ್ಲೇ ಒಂದು ಬೌಲ್ ನೀರು ಹಾಕಿದ್ದೀನಿ. ಅಂದರೆ ಸಕ್ಕರೆ ಒಣ ಕೊಬ್ಬರಿ ಯಾವ ಬೌಲಲ್ಲಿ ಮೆಜರ್ಮೆಂಟ್ ತೊಗೊಂಡಿರ್ತೀವೋ ಅದಕ್ಕೆ ನೋಡಿಬಿಟ್ಟು ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಇದು ಕಾಯಬೇಕು. ಈ ಥರ ಕುದೀತಾ ಕುದೀತಾ ಇರಬೇಕು. ಇದು ನೀರಲ್ಲಿ ಈ ಥರ ಬೆರಿಬಾರ್ದು, ಆ ಥರ ತಟ್ಟೆಗೆ ಹತ್ಕೊಬೇಕು. ಈ ಥರ ಆದಮೇಲೆ ನಾವು ಕೊಬ್ಬರಿ ತುರಿನ ಹಾಕಬೇಕಾಗುತ್ತೆ. ಇವಾಗ ಒಣ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಮನೇಲಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಬೇಕಾದ್ರೆ ಇದಕ್ಕೆ ಗಸಗಸೆ ಏನಾದರೂ ಡ್ರೈ ಫ್ರೂಟ್ಸು ಆ್ಯಡ್ ಮಾಡ್ಬೋದು, ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಈ ಥರ ಕಲಿಸ್ತಾ ಇರಬೇಕು. ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕಿಲ್ಲ, ಸ್ವಲ್ಪ ಹೈ ಫ್ಲೇಮ್ ಆಗಿಬಿಟ್ರೆ ಕಲರೆಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರಿಗೆ ಬಂದುಬಿಡುತ್ತೆ. ಹಾಗಾಗಿ ಜಾಸ್ತಿ ಕಲರ್ ಬರಬಾರ್ದು, ವೈಟಾಗೇ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗೂ ಇರುತ್ತೆ ಟೇಸ್ಟು. ನಾನಿವಾಗ ಒಂದು ಕ ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಈಗ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲೊಂದು ಸ್ಪೂನು ತುಪ್ಪನೂ ಹಾಕಿದ್ದೀನಿ. ಈ ಥರ ಕಲಿಸ್ತಾ ಇರಬೇಕು. ನೋಡಿ, ಬಿಡ್ತಾ ಬರ್ತಾ ಇದೆ ಇದು. ಈ ಥರ ಕಲಿಸ್ತಾ ಇರಬೇಕು. ಈ ಥರ ಎಲ್ಲ ಒಂದು ಕಡೆಗೆ ಸೇರಿದರೆ ಇವಾಗ ಆಗಿದೆ ಅಂತ ಅದು. ಈ ಥರ ನೋಡಿ ಬಿಡ್ತಾ ಬರ್ತಾ ಇದೆ ತವನೆಲ್ಲ, ಎಲ್ಲ ಒಂದು ಕಡೆ ಸೇರ್ತಾ ಇರುತ್ತೆ. ಈ ಥರ ಆದಮೇಲೆ ಇದಾಗಿದೆ. ನಾವು ಇವಾಗ ತುಪ್ಪ ಸವರಿ ಇಟ್ಕೊಂಡಿದ್ದೀವಲ್ಲ, ಆ ಪ್ಲೇಟಲ್ಲೇ ಇದನ್ನು ಹಾಕೋಣ. ನೋಡಿ, ಇವಾಗ ಹಾಕ್ತಾ ಇದ್ದೀನಿ. ಬೇಗ ಬೇಗ ಒಂದು ಕಡೆ ಅನ್ಬೇಕು, ಅದು ಗಟ್ಟಿ ಆಗ್ತಾ ಬರ್ತಿರುತ್ತೆ. ಒಂದು ಮುಕ್ಕಾಲು ಪ್ಲೇಟ್ಗೆ ಆಗಿತ್ತು. ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಕಟ್ ಮಾಡೋಣ. ಈ ಥರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಗಟ್ಟಿಯಾಗಿರುತ್ತಲ್ಲ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಮಾಡಿಕೊಡಿ ಮಕ್ಳಿಗೂ. ನೋಡಿ, ಪ್ಲೇಟಲ್ಲಿ ಆಗಲೇ ಬಿಡ್ತಾ ಇದೆ ಅದು.
ರುಚಿ ರುಚಿಯಾದ ಬರ್ಫಿ ರೆಡಿ ಆಯಿತು. ಸೂಪರಾಗಿರುತ್ತೆ ಬರ್ಫಿ. ನಿಮಗೂ ಇಷ್ಟ ಆದರೆ ನೀವೊಮ್ಮೆ ಮನೇಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬರ್ಫಿ. ನೋಡಿ ಈ ಥರ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ಒಣಕೊಬ್ಬರಿ ಬರ್ಫಿ ಮಾಡಿದ್ದೆ ಅಂತ. ನಾನು ಬರ್ಫಿನ ಮ್ಯೂಸಿಕ್ ಸ್ಕೂಲ್ ಹತ್ರನೂ ತೊಗೊಂಡೋಗಿದ್ದೆ. ಎಲ್ಲ ತಿಂದು ಚೆನ್ನಾಗಾಗಿತ್ತು ಅಂತ ಹೇಳಿದರು. ಸೂಪರಾಗಿ ಬಂದಿತ್ತು ಸ್ವೀಟು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.